ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ನ ಮತ್ತೊಂದು ವಿಶೇಷ ಸಂಚಿಕೆಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಒಂದು ಕಡೆ ವಾಯುವ್ಯ ದಿಕ್ಕಿನಲ್ಲಿ ಕಾಲು ಕೆರೆದು ಜಗಳಕ್ಕೆ ಬರೋ ಪಾಕಿಸ್ತಾನ, ಇನ್ನೊಂದು ಕಡೆ ಈಶಾನ್ಯ ಭಾಗದಲ್ಲಿ ಬಗಲಲ್ಲೇ ಚೂರಿ ಇಟ್ಕೊಂಡು ಬೆನ್ನಿಗೆ ಇರಿಯೋ ಚೀನಾ. ಇದರ ನಡುವೆ ಪೂರ್ವ ಗಡಿಯಲ್ಲಿ ಒಂದಿಷ್ಟು ನೆಮ್ಮದಿಗಿತ್ತು. ಇದೀಗ ಆ ಪರಿಸ್ಥಿತಿಯು ಬದಲಾಗೋ ಲಕ್ಷಣ ಕಾಣ್ತಾ ಇದೆ. ಹೌದು, ಬಾಂಗ್ಲಾದೇಶದ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡ್ತಾನೆ ಇದೆ. ಒಂದು ಕಡೆ ಗಡಿಯಲ್ಲಿ ಆತಂಕವಾದರೆ ಇನ್ನೊಂದು ಕಡೆ ಬಾಂಗ್ಲಾದೇಶದ ಒಳಗೆ ನಡೀತಾ ಇರೋ ಬೆಳವಣಿಗೆಗಳು ಅಕ್ಷರಶಃ ಯುದ್ಧದ ವಾತಾವರಣ ಸೃಷ್ಟಿಸಿವೆ. ನೆರೆಯ ರಾಷ್ಟ್ರ ಈಗ ಮತ್ತೊಮ್ಮೆ ಹೊತ್ತಿ ಉರಿಯೋದಿಕ್ಕೆ ಆರಂಭಿಸಿದೆ. ಅಲ್ಲಿನ ಒಬ್ಬ ಯುವ ನಾಯಕನ ಸಾವು ಇಡೀ ದೇಶವನ್ನೇ ರೊಚ್ಚಿಗೆಬ್ಬಿಸಿದೆ. ಭಾರತದ ರಾಯಭಾರ ಕಚೇರಿಗಳ ಮೇಲೂ ದಾಳಿ ನಡೀತಿದೆ. ಮಾಧ್ಯಮ ಕಚೇರಿಗಳಿಗೆ ಬೆಂಕಿ ಇಡಲಾಗ್ತಿದೆ. ಹಿಂದೂಗಳ ಹತ್ಯೆಯೂ ನಡೀತಾ ಇದೆ. ಇದನ್ನು ಶಶಿ ತರೂರ್ ಅವರ ಸಮಿತಿ ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ನಂತರ ಭಾರತಕ್ಕೆ ಎದುರಾಗಿರೋ ಅತಿ ದೊಡ್ಡ ಸವಾಲು ಅಂತ ಎಚ್ಚರಿಸಿದ್ಯಾಕೆ? ಬಾಂಗ್ಲಾದಲ್ಲಿ ಎಲೆಕ್ಷನ್ ಹತ್ತಿರ ಬರ್ತಿದ್ದಂಗೆ ಈ ರಕ್ತಪಾತ ಯಾಕೆ ನಡೀತಾ ಇದೆ? ಇವತ್ತಿನ ವಿಡಿಯೋದಲ್ಲಿ ಬಾಂಗ್ಲಾದೇಶದಲ್ಲಿ ಸ್ಫೋಟಗೊಂಡಿರೋ ಈ ಹೊಸ ದಂಗೆ ಮತ್ತು ಭಾರತದ ಮೇಲಾಗ್ತಾ ಇರೋ ಎಫೆಕ್ಟ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ವಿಡಿಯೋ ಶುರು ಮಾಡೋದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಬಾಂಗ್ಲಾದೇಶದಲ್ಲಿ ಈಗಿನ ಈ ಭೀಕರ ಹಿಂಸಾಚಾರಕ್ಕೆ ಮುಖ್ಯ ಕಾರಣ ಮೂವತ್ತೆರಡು ವರ್ಷದ ಯುವ ನಾಯಕ Sharif ಉಸ್ಮಾನ್ ಹಾದಿ ಅವರ ಸಾವು. ಇವರು ಕಳೆದ ವರ್ಷ ಶೇಖ್ ಹಸೀನಾ ಸರ್ಕಾರವನ್ನ ಉರುಳಿಸಿದ ವಿದ್ಯಾರ್ಥಿ ಹೋರಾಟದ ಪ್ರಮುಖ ನಾಯಕ ಮತ್ತು ಇಂಕ್ವಿಲಾಬ್ ಮಂಚ್ನ ವಕ್ತಾರರಾಗಿದ್ರು. ಕಳೆದ ವಾರ ಢಾಕಾದಲ್ಲಿ ಇವರ ಮೇಲೆ ಗುಂಡಿನ ದಾಳಿ ನಡೆದಿತ್ತು. ಚಿಕಿತ್ಸೆಗಾಗಿ ಇವರನ್ನ ಸಿಂಗಾಪುರಕ್ಕೆ ಶಿಫ್ಟ್ ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ಅಂದ್ರೆ ಗುರುವಾರ ಸಾವನ್ನಪ್ಪಿದ್ದಾರೆ. ಈ ಸುದ್ದಿ ತಿಳಿತಾ ಇದ್ದಂತೆ ಬಾಂಗ್ಲಾದೇಶದ ಬೀದಿ ಬೀದಿಗಳಲ್ಲಿ ಜನ ರೊಚ್ಚಿಗೆದ್ದಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ, ಹಾದಿ ಒಬ್ಬ ಕಟ್ಟ ಭಾರತ ವಿರೋಧಿ ನಾಯಕ. ಈತನ ಸಾವಿಗೆ ನ್ಯಾಯ ಬೇಕು ಅಂತ ಆಗ್ರಹಿಸಿ ಸಾವಿರಾರು ಜನ ಪ್ರತಿಭಟನೆಗೆ ಇಳಿದಿದ್ರು. ಪರಿಸ್ಥಿತಿ ಕೈ ಮೀರಿ ಹೋಗಿದೆ. ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ಮಹಮ್ಮದ್ ಯೂನಸ್ ಶಾಂತಿ ಕಾಪಾಡುವಂತೆ ಮನವಿ ಮಾಡ್ತಿದ್ರೂ ಜನ ಕೇಳ್ತಿಲ್ಲ. ಹಂತಕರ ಸುಳಿವು ಕೊಟ್ಟವರಿಗೆ ನಲವತ್ತೆರಡು ಸಾವಿರ ಡಾಲರ್ ಅಂದ್ರೆ ಸುಮಾರು ನಲವತ್ತು ಲಕ್ಷ ರೂಪಾಯಿ ಬಹುಮಾನ ಘೋಷಣೆ ಮಾಡಿದ್ರೂ ಹಿಂಸಾಚಾರ ನಿಂತಿಲ್ಲ. ಪ್ರತಿಭಟನಾಕಾರರ ಆಕ್ರೋಶ ಎಷ್ಟರ ಮಟ್ಟಿಗಿದೆ ಅಂದ್ರೆ, ಬಾಂಗ್ಲಾದೇಶದ ಪ್ರಮುಖ ಪತ್ರಿಕೆಗಳಾದ the daily star ಮತ್ತು ಪ್ರಥಮ್ ಅಲೋ ಕಚೇರಿಗಳಿಗೆ ನುಗ್ಗಿ ವಿಧ್ವಂಸಕ ಕೃತ್ಯ ನಡೆಸಿದ್ದಾರೆ. ಅಷ್ಟೇ ಅಲ್ಲ, the daily star ಕಚೇರಿಗೆ ಬೆಂಕಿ ಹಚ್ಚಿದ್ದಾರೆ. ಆ ಸಮಯದಲ್ಲಿ ಮೂವತ್ತಕ್ಕೂ ಹೆಚ್ಚು ಪತ್ರಕರ್ತರು ಮತ್ತು ಸಿಬ್ಬಂದಿ ಒಳಗೆ ಸಿಕ್ಕಾಕೊಂಡಿದ್ರು. ನಮಗೆ ಉಸಿರಾಡೋದಿಕ್ಕೆ ಆಗ್ತಾ ಇಲ್ಲ, ನೀವು ನಮ್ಮನ್ನ ಸಾಯಿಸ್ತಿದ್ದೀರಾ ಅಂತ ಪತ್ರಕರ್ತರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕುವಷ್ಟು ಪರಿಸ್ಥಿತಿ ಹದಗೆಟ್ಟಿತ್ತು. ಕೊನೆಗೆ ಸೇನೆ ಬಂದು ಸುಮಾರು ನಾಲ್ಕು ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಿ ಇವರನ್ನ ರಕ್ಷಣೆ ಮಾಡಿದೆ.
ಇನ್ನು ಭಾರತದ ವಿಷಯಕ್ಕೆ ಬರೋದಾದ್ರೆ ಪರಿಸ್ಥಿತಿ ತುಂಬಾನೇ ಗಂಭೀರ ಆಗಿದೆ. ಚಿತ್ತಗಾಂಗ್ನಲ್ಲಿರುವ ಭಾರತದ ಸಹಾಯಕ ಹೈಕಮಿಷನ್ ಕಚೇರಿ ಮೇಲೆ ಪ್ರತಿಭಟನಾಕಾರರು ಕಲ್ಲು ತೂರಾಟ ನಡೆಸಿದ್ದಾರೆ. ಅಲ್ಲಿ ಭಾರತದ ವಿರೋಧಿ ಘೋಷಣೆಗಳನ್ನ ಕೂಗಲಾಗಿದೆ. ಅಷ್ಟೇ ಅಲ್ಲ, ಭಾರತದ ಉಪ ಹೈಕಮಿಷನರ್ ಅವರ ನಿವಾಸದ ಮೇಲೂ ದಾಳಿ ನಡೆಸೋ ಪ್ರಯತ್ನ ಆಗಿದೆ. ಈಗಾಗಲೇ ಸುರಕ್ಷತೆಯ ದೃಷ್ಟಿಯಿಂದ ಭಾರತ ಖುಲ್ನಾ ಮತ್ತು ರಾಜ್ಶಾಹಿಯಲ್ಲಿರೋ ವೀಸಾ ಕೇಂದ್ರಗಳನ್ನ ಮುಚ್ಚಿದೆ. ಅಷ್ಟೇ ಅಲ್ಲ, ರಾಜಧಾನಿ ಢಾಕಾದಲ್ಲಿರೋ ವೀಸಾ ಸೆಂಟರ್ ಕೂಡ ಕೆಲಕಾಲ ಸ್ಥಗಿತಗೊಂಡಿತ್ತು. ಅಲ್ಲಿನ ಪ್ರತಿಭಟನಾಕಾರರು ಭಾರತೀಯ ಹೈಕಮಿಷನ್ ಕಚೇರಿಗೆ ನುಗ್ಗೋದಿಕ್ಕೆ ಪದೇ ಪದೇ ಯತ್ನಿಸಿದ್ದಾರೆ. ಅವರ ಬೇಡಿಕೆ ಏನು ಅಂದ್ರೆ, ಭಾರತ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರನ್ನ ಕೂಡಲೇ ವಾಪಸ್ ಕಳಿಸಬೇಕು ಅನ್ನೋದು. ಈ ಘಟನೆಯಿಂದ ಕೆಂಡಾಮಂಡಲವಾಗಿರೋ ಭಾರತದ ವಿದೇಶಾಂಗ ಇಲಾಖೆ ದೆಹಲಿಯಲ್ಲಿರೋ ಬಾಂಗ್ಲಾದೇಶದ ರಾಯಭಾರಿ ರಿಯಾಜ್ ಹಮೀದುಲ್ಲಾ ಅವರನ್ನ ಕರೆಸಿ, ನಿಮ್ಮ ದೇಶದಲ್ಲಿರೋ ನಮ್ಮ ಅಧಿಕಾರಿಗಳಿಗೆ ಮತ್ತು ಕಚೇರಿಗಳಿಗೆ ಮೊದಲು ರಕ್ಷಣೆ ಕೊಡಿ ಅಂತ ಖಡಕ್ ಎಚ್ಚರಿಕೆ ನೀಡಿದೆ. ಜೊತೆಗೆ ಅನಗತ್ಯವಾಗಿ ಹೊರಗೆ ಓಡಾಡಬೇಡಿ ಅಂತ ಬಾಂಗ್ಲಾದಲ್ಲಿ ಇರೋ ಭಾರತೀಯರಿಗೆ ಹೈಕಮಿಷನ್ ಅಡ್ವೈಸರಿ ಕೂಡ ರಿಲೀಸ್ ಮಾಡಿದೆ. ವಿಷಯ ಇಲ್ಲಿಗೆ ನಿಂತಿಲ್ಲ ಸ್ನೇಹಿತರೆ. ಬಾಂಗ್ಲಾದೇಶದ ನ್ಯಾಷನಲ್ ಸಿಟಿಸನ್ ಪಾರ್ಟಿಯ ನಾಯಕ ಹಸನತ್ ಅಬ್ದುಲ್ಲಾ ಅನ್ನೋ ವ್ಯಕ್ತಿ ಭಾರತಕ್ಕೆ ನೇರ ನೇರ ಧಮಕಿ ಹಾಕಿದ್ದಾನೆ. ಅವನು ಹೇಳಿದ್ದೇನು ಗೊತ್ತಾ? ಒಂದು ವೇಳೆ ಭಾರತ ಏನಾದ್ರೂ ನಮ್ಮನ್ನ ಅಸ್ಥಿರಗೊಳಿಸಲು ನೋಡಿದ್ರೆ ನಾವು ಸುಮ್ಮನಿರಲ್ಲ. ಭಾರತದ ಈಶಾನ್ಯ ರಾಜ್ಯಗಳನ್ನು ಸಪರೇಟ್ ಮಾಡೋದಿಕ್ಕೆ ಪ್ರತ್ಯೇಕವಾದಿಗಳಿಗೆ ಆಶ್ರಯ ಕೊಡ್ತೀವಿ ಅಂತ ಹೇಳಿದ್ದಾನೆ. ಇದು ಪರೋಕ್ಷವಾಗಿ ಭಾರತದ ಚಿಕನ್ ನೆಕ್ ಅಂದ್ರೆ ಸಿಲಿಗುರಿ ಕಾರಿಡಾರ್ ಬಗ್ಗೆ ಆಡ್ತಿರೋ ಮಾತು. ಕೇವಲ ಇಪ್ಪತ್ತೆರಡು ಕಿಲೋಮೀಟರ್ ಅಗಲವಿರೋ ಈ ಕಾರಿಡಾರ್ ಭಾರತದ ಮುಖ್ಯ ಭೂಭಾಗ ಹಾಗೂ ಈಶಾನ್ಯ ರಾಜ್ಯಗಳಿಗೆ ಇರೋ ಮೇಯಿನ್ ಲಿಂಕ್. ಒಂದು ರೀತಿಯಲ್ಲಿ ಅತ್ಯಂತ ಆಯಕಟ್ಟಿನ ಜಾಗ. ಇದನ್ನೇ ಟಾರ್ಗೆಟ್ ಮಾಡ್ತೀವಿ ಅಂತ ಬಾಂಗ್ಲಾ ನಾಯಕರು ಹೇಳ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಈಗ ಮೃತಪಟ್ಟಿರೋ ಹಾದಿ ಅವರ ಎಂಕ್ವಿಲಾಬ್ ಮಂಚ್ ಆಯೋಜಿಸಿದ್ದ ರ್ಯಾಲಿಯಲ್ಲೇ ಈ ಮಾತು ಹೇಳಿದ್ರು ಅನ್ನೋದು ಗಮನಾರ್ಹ. ಇದರಿಂದ ಅಲ್ಲಿನ ರಾಜಕೀಯ ಎಷ್ಟರ ಮಟ್ಟಿಗೆ ಭಾರತದ ವಿರುದ್ಧದ ವಿಷ ತುಂಬಿಕೊಂಡಿದೆ ಅಂತ ಅರ್ಥ ಮಾಡ್ಕೋಬಹುದು. ಹಿಂದೂ ಯುವಕನ ಬರ್ಬರ ಹತ್ಯೆ. ಇತ್ತೀಚಿನ ಈ ಗಲಭೆಗಳಲ್ಲಿ ಅಲ್ಲಿನ ಅಲ್ಪಸಂಖ್ಯಾತ ಹಿಂದೂಗಳು ಮತ್ತೆ ಟಾರ್ಗೆಟ್ ಆಗ್ತಿದ್ದಾರೆ. ಮೈಮೆನ್ ಸಿಂಗ್ ಭಾಗದಲ್ಲಿ ದೀಪುಚಂದ್ರ ದಾಸ್ ಅನ್ನೋ ಹಿಂದೂ ಯುವಕನನ್ನ ಗುಂಪೊಂದು ಥಳಿಸಿ ಬರ್ಬರವಾಗಿ ಹತ್ಯೆ ಮಾಡಿದೆ. ಧರ್ಮ ನಿಂದನೆ ಆರೋಪ ಹೊರಿಸಿ ಈ ಕೃತ್ಯ ಎಸಗಲಾಗಿದೆ. ಬಳಿಕ ಆತನ ದೇಹವನ್ನ ಮರಕ್ಕೆ ಕಟ್ಟಿ ಬೆಂಕಿ ಹಚ್ಚಲಾಗಿದೆ ಅಂತ ವರದಿಯಾಗಿದೆ. ಭೂಮಿಯ ಮೇಲೆ ಅಷ್ಟೇ ಅಲ್ಲ, ಸಮುದ್ರದಲ್ಲೂ ಬಾಂಗ್ಲಾದೇಶದವರ ಕಳ್ಳಾಟ ಶುರುವಾಗಿದೆ. ಡಿಸೆಂಬರ್ ಹದಿನಾರರಂದು ಬಂಗಾಳ ಕೊಲ್ಲಿಯಲ್ಲಿ ಭಾರತದ ಜಲಗಡಿಯೊಳಗೆ ಅಕ್ರಮವಾಗಿ ನುಗ್ಗಿದ್ದ ಎರಡು ಬಾಂಗ್ಲಾದೇಶದ ಮೀನುಗಾರಿಕಾ ಬೋಟ್ಗಳನ್ನು ನಮ್ಮ ಕೋಸ್ಟ್ ಗಾರ್ಡ್ ವಶಕ್ಕೆ ಪಡೆದಿದೆ. ಅವರ ಹತ್ತಿರ ಯಾವುದೇ ಲೈಸೆನ್ಸ್ ಇರಲಿಲ್ಲ. ಇವರ ಬಳಿ ಇದ್ದಿದ್ದು ಬರೋಬ್ಬರಿ ಐನೂರು ಕೆಜಿ ಮೀನು ಮಾತ್ರ.
ಆದ್ರೆ ಭಾರತದ ಗುಪ್ತಚರ ಇಲಾಖೆ ಬೇರೆನೇ ಕತೆ ಹೇಳ್ತಿದೆ. ಇವರು ಬರೀ ಮೀನು ಹಿಡಿಯೋಕೆ ಬಂದಿಲ್ಲ, ಇವುಗಳನ್ನು ಗ್ರೇ ಝೋನ್ ತಂತ್ರಗಾರಿಕೆ ಅಂತಾರೆ. ಅಂದ್ರೆ ಸಾಮಾನ್ಯ ಮೀನುಗಾರರ ವೇಷದಲ್ಲಿ ಬಂದು ಭಾರತದ ನೌಕಾಪಡೆ ಹೇಗೆ ಪ್ರತಿಕ್ರಿಯಿಸುತ್ತೆ, ಅವರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಚೆಕ್ ಮಾಡೋದು ಇವರ ಉದ್ದೇಶ. ಅಷ್ಟೇ ಅಲ್ಲ, ಹೀಗೆ ಬಂದು ಗುಪ್ತಚರ ಮಾಹಿತಿ ಕಲೆ ಹಾಕೋದೇ ಇವರ ಪ್ಲಾನ್ ಅಂತ ಅಧಿಕಾರಿಗಳು ಸಂಶಯ ವ್ಯಕ್ತಪಡಿಸಿದ್ದಾರೆ. ವಿಶೇಷ ಅಂದ್ರೆ ಕಳೆದ ಮೂರು ತಿಂಗಳಲ್ಲಿ ಇಂಥ ನೂರಾರು ಸಿಬ್ಬಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಸ್ನೇಹಿತರೆ, ಈಗ ವಿಷಯದ ಗಂಭೀರತೆಯನ್ನ ಅರ್ಥ ಮಾಡಿಕೊಳ್ಳೋಣ. ಸಂಸತ್ತಿನಲ್ಲಿ ವಿದೇಶಾಂಗ ವ್ಯವಹಾರಗಳ ಸ್ಥಾಯಿ ಸಮಿತಿ ಅಂತ ಒಂದಿದೆ. ಇದರ ಮುಖ್ಯಸ್ಥರು ಬೇರೆ ಯಾರೂ ಅಲ್ಲ, ಕಾಂಗ್ರೆಸ್ ನಾಯಕ ಶಶಿ ತರೂರ್. ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿರುವ, ಅಷ್ಟೇ ಅನುಭವ ಹೊಂದಿರುವ ಇವರ ನೇತೃತ್ವದ ತಂಡ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸಿದೆ. ಆ ವರದಿಯಲ್ಲಿ ಒಂದು ಆಘಾತಕಾರಿ ಸಾಲಿದೆ. ಬಾಂಗ್ಲಾದೇಶದಲ್ಲಿ ಈಗ ನಡೀತಾ ಇರೋ ಘಟನೆಗಳು ಸಾಮಾನ್ಯವಾದದ್ದಲ್ಲ. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ನಂತರ ಭಾರತಕ್ಕೆ ಎದುರಾಗಿರೋ ಅತಿದೊಡ್ಡ ಸ್ಟ್ರಾಟಜಿಕ್ ಸವಾಲು. ಹೀಗಂತ ತರೂರ್ ಸಮಿತಿ ಎಚ್ಚರಿಕೆ ನೀಡಿದೆ. ಯಾಕೆ ಹೀಗೆ ಹೇಳ್ತಿದ್ದಾರೆ? ಇದಕ್ಕೆ ಮುಖ್ಯವಾಗಿ ಮೂರು ಕಾರಣಗಳಿವೆ. ಒಂದು, ಚೀನಾದ ಎಂಟ್ರಿ. ಶೇಖ್ ಹಸೀನಾ ಹೋದ ಮೇಲೆ ಬಾಂಗ್ಲಾದೇಶದಲ್ಲಿ ಚೀನಾದ ಪ್ರಭಾವ ಜಾಸ್ತಿಯಾಗ್ತಿದೆ. ಚೀನಾ ಅಲ್ಲಿನ ಮಾಂಗ್ಲಾ ಫೋರ್ಟ್ ಮತ್ತು ಜಲಾಂತರ್ಗಾಮಿ ನೆಲೆಗಳನ್ನ ಡೆವಲಪ್ ಮಾಡ್ತಾ ಇದೆ. ಇದು ಭಾರತದ ಭದ್ರತೆಗೆ ನೇರ ಆಪತ್ತು ಅಂತ ತರೂರ್ ಸಮಿತಿ ಹೇಳಿದೆ. ಎರಡನೆಯದು ಪಾಕಿಸ್ತಾನದ ನಂಟು. ಸ್ನೇಹಿತರೆ, ಬಾಂಗ್ಲಾದೇಶ ವಿಭಜನೆಯಾಗಿದ್ದೇ ಪಾಕಿಸ್ತಾನದ ಜೊತೆಗಿನ ಸಂಘರ್ಷದಿಂದ. ಎರಡೂ ದೇಶಗಳ ಸಂಬಂಧ ಅಷ್ಟಕ್ಕಷ್ಟೇ ಇತ್ತು. ಆದರೆ ಈಗ ಬಾಂಗ್ಲಾದ ಮಧ್ಯಂತರ ಸರ್ಕಾರ ಪಾಕಿಸ್ತಾನದ ಜೊತೆಗೂ ಸಂಬಂಧ ಬೆಳೆಸಿಕೊಳ್ತಿದೆ. ಇಬ್ಬರ ದೋಸ್ತಿ ಜೋರಾಗ್ತಾ ಇದೆ. ದೋಸ್ತಿ ಜೊತೆಗೆ ಇಸ್ಲಾಮಿಕ್ ಮೂಲಭೂತವಾದಿಗಳಿಗೆ ಮತ್ತೆ ಬಲವು ಬರ್ತಿದೆ. ಮೂರನೆಯದ್ದು ಜಮಾತ್ ಎ ಇಸ್ಲಾಮಿ. ಭಾರತದ ವಿರೋಧಿ ಸಂಘಟನೆ ಜಮಾತ್ ಎ ಇಸ್ಲಾಮಿ ಈಗ ಚಿಗುತುಕೊಂಡಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಮುಂದೆ ಬರೋ ಎಲೆಕ್ಷನ್ನಲ್ಲಿ ಭಾಗವಹಿಸಲು ರೆಡಿ ಆಗ್ತಾ ಇದೆ. ಇದನ್ನೆಲ್ಲ ನೋಡಿ ವಿಶ್ವಸಂಸ್ಥೆ ಮಾಜಿ ಅಧಿಕಾರಿಯೂ ಆಗಿರುವ ಶಶಿ ತರೂರ್ ಸಮಿತಿ ಒಂದು ಗಂಭೀರ ಎಚ್ಚರಿಕೆ ನೀಡಿದೆ. ಒಂದು ವೇಳೆ ಭಾರತ ಈಗ ಎಚ್ಚೆತ್ತುಕೊಳ್ಳದಿದ್ರೆ ಬಾಂಗ್ಲಾದೇಶ ನಮ್ಮ ಕೈತಪ್ಪಿ ಹೋಗಬಹುದು, ಸಂಪೂರ್ಣವಾಗಿ ಚೀನಾದ ತೆಕ್ಕೆಗೆ ಜಾರಬಹುದು ಅಂತ ಸಮಿತಿ ಎಚ್ಚರಿಸಿದೆ. ಮುಂದೇನು, ಎಲೆಕ್ಷನ್ ಆಗುತ್ತಾ? ಭಾರತ ಬಾಂಗ್ಲಾ ಯುದ್ಧ ಆಗತ್ತಾ? ಬಾಂಗ್ಲಾದೇಶದಲ್ಲಿ ಇದೇ ಬರುವ ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಹನ್ನೆರಡರಂದು ಸಾರ್ವತ್ರಿಕ ಚುನಾವಣೆ ಅಂತ ಡೇಟ್ ಫಿಕ್ಸ್ ಮಾಡಲಾಗಿದೆ. ಆದರೆ ಅಲ್ಲಿನ ಪರಿಸ್ಥಿತಿ ನೋಡಿದ್ರೆ ಎಲೆಕ್ಷನ್ ಸುಸೂತ್ರವಾಗಿ ನಡೆಯೋದು ಡೌಟು. Sharif Osman ಹಾದಿ ಸಾವಿನ ನಂತರ ಶುರುವಾಗಿರೋ ಈ ದಂಗೆ, ಭಾರತ ವಿರೋಧಿ ಅಲೆ ಮತ್ತು ಹಿಂದೂಗಳ ಮೇಲಿನ ದೌರ್ಜನ್ಯ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಗೊತ್ತಿಲ್ಲ.
ಒಂದು ಕಡೆ ಗಡಿಯಲ್ಲಿ ಅಕ್ರಮ ಒಳನುಸುಳುವಿಕೆ, ಇನ್ನೊಂದು ಕಡೆ ರಾಜಕೀಯ ಬೆದರಿಕೆಗಳು. ಇದರ ನಡುವೆ ಬಾಂಗ್ಲಾದೇಶ ಕೂಡ ಮತ್ತೊಂದು ಪಾಕಿಸ್ತಾನದ ಹಾದಿ ಹಿಡಿತಿದೆಯಾ ಅನ್ನೋ ಅನುಮಾನ ಶುರುವಾಗಿದೆ. ಸ್ನೇಹಿತರೆ, ಇಲ್ಲಿವರೆಗೆ ಭಾರತಕ್ಕೆ ಒಳನುಸುಳುವಿಕೆ ಬಿಟ್ಟರೆ ಪೂರ್ವದ ಗಡಿಯಲ್ಲಿ ಒಂದು ರೀತಿ ನೆಮ್ಮದಿಯಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದಿಂದ ಬಾಂಗ್ಲಾವನ್ನ ಬೇರೆ ಮಾಡಿ ಇಂದಿರಾ ಗಾಂಧಿ ಒಳ್ಳೆ ಕೆಲಸ ಮಾಡಿದ್ರು. ಆದರೆ ಈಗ ಆ ನೆಮ್ಮದಿಯು ಮಾಯವಾಗುವ ಆತಂಕ ಶುರುವಾಗಿದೆ. ಮತ್ತೊಂದು ಗಡಿಯಲ್ಲಿ ಭಾರತಕ್ಕೆ ತಲೆನೋವು ಎದುರಾಗುತ್ತೋ ಅನ್ನೋ ಚಿಂತೆ ಮೂಡಿದೆ. ಸ್ನೇಹಿತರೆ, ಬಾಂಗ್ಲಾದೇಶದ ಈ ಬೆಳವಣಿಗೆಗಳ ಬಗ್ಗೆ ನಿಮ್ಗೇನನ್ಸತ್ತೆ? ಭಾರತ ಸರ್ಕಾರ ಅಲ್ಲಿರೋ ನಮ್ಮವರ ರಕ್ಷಣೆಗೆ ಮಿಲಿಟರಿ ಕ್ರಮ ಕೈಗೊಳ್ಳಬೇಕಾ ಅಥವಾ ರಾಜತಾಂತ್ರಿಕವಾಗಿ ಇದನ್ನ ಕೂಲಾಗಿ ಬಗೆಹರಿಸಬೇಕಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅಪ್ಡೇಟ್ಗಳ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.